ಇವಾಗ ನಾನು ಬುತ್ತಿಯನ್ನು ಮಾಡ್ತಾಯಿದ್ದೀನಿ. ಬುತ್ತಿ ಅನ್ನಕ್ಕೆ ಅನ್ನ ಮಾಡಿದ್ದೀನಿ. ಯಾವಾಗಲೂ ನೀರಿಡ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ನೀರಿಟ್ಟಿದ್ದೀನಿ. ತುಂಬಾ ಮಾಡಿಲ್ಲ, ಸ್ವಲ್ಪನೇ ಅನ್ನ ಮಾಡಿದ್ದೀನಿ. ಯಾವಾಗಲೂ ಮಾಡೋದಕ್ಕಿಂತ ಸ್ವಲ್ಪ ಜಾಸ್ತಿ, ನಮ್ಮಲ್ಲಿ ಮಾಡೋ ಥರನೇ ನಾನು ಮಾಡ್ತೀನಿ. ಬುತ್ತಿಯನ್ನು ಮಾಡೋಣ. ಇವಾಗ ಇದಕ್ಕೆ ಸ್ವಲ್ಪ ಹಾಲು ಸೇರಿಸ್ಬಿಡೋಣ. ಅಕ್ಕಿ ಜೊತೆಗೇ ಹಾಲು ಹಾಕ್ಕೊಂಡು ಇಡ್ಬೋದು. ಹಾಲು ಸೇರಿಸಿ ಸ್ವಲ್ಪ ಮಿಕ್ಸ್ ಮಾಡೋಣ ಚೆನ್ನಾಗಿ. ಸ್ವಲ್ಪ ಮ್ಯಾಶ್ ಮಾಡೋಣ ಹಾಲು ಸೇರಿಸ್ಬಿಟ್ಟು. ಸ್ವಲ್ಪ ಬಿಸಿನೇ ಇದೆ, ಉಂಡೆ ಕಟ್ಟೋದಾದರೆ ಸ್ವಲ್ಪ ಬಿಸಿನೇ ಇರಬೇಕು ಅನ್ನ, ಚೆನ್ನಾಗಿ ಉಂಡೆ ಕಟ್ಟಕ್ಕೆ ಬರುತ್ತೆ. ಇವಾಗ ಸ್ವಲ್ಪ ಮೊಸರು ಹಾಕ್ತಾಯಿದ್ದೀನಿ. ಮೊಸರು ಜಾಸ್ತಿ ಹಾಕಲ್ಲ, ಹುಳಿ ಬಂದುಬಿಡುತ್ತೆ. ಹಾಗಾಗಿ ಸ್ವಲ್ಪ ಮೊಸರು ಹಾಕಿದ್ದೀನಿ. ಇವಾಗ ಸ್ವಲ್ಪ ಉಪ್ಪನ್ನು ಸೇರಿಸ್ಬಿಡೋಣ. ಆವಾಗಲೇ ಜಾಸ್ತಿನೇ ಉಪ್ಪು ಹಾಕಿದ್ದೆ ನಾನು ಬುತ್ತಿ ಕಟ್ಟೋದಕ್ಕೋಸ್ಕರ ಅಂತಲೇ. ಇವಾಗ ಹಾಲು ಮೊಸರು ಎರಡು ಹಾಕಿದ್ದೀನಿ. ಹಾಲು ಬೇಕಾದ್ರೆ ಇನ್ನೂ ಸ್ವಲ್ಪನೂ ಹಾಕ್ಕೊಳ್ಬೋದು. ಹಾಲು ಎಷ್ಟು ಹಾಕಿದ್ರೂ ಕೆನೆ ಅಂತ ಹಾಲಿದ್ರಂತೂ ಇನ್ನೂ ತುಂಬ ಟೇಸ್ಟ್ ಆಗುತ್ತೆ. ಇವಾಗ ಮ್ಯಾಶ್ ಮಾಡೋಣ ಸ್ವಲ್ಪ. ಇವಾಗ ಸ್ವಲ್ಪ ಮ್ಯಾಶ್ ಮಾಡಿದ್ದೀನಿ. ಸ್ವಲ್ಪ ಈರುಳ್ಳಿ ಹಾಕೋಣ. ನಮಗೆ ಎಷ್ಟು ಬೇಕೋ ಅಷ್ಟು ಈರುಳ್ಳಿ ಹಾಕಬೇಕಾಗತ್ತೆ. ಈರುಳ್ಳಿ ಬೇಡ ಅಂದ್ರೂ ನಡೆಯುತ್ತೆ, ನಾವು ಈರುಳ್ಳಿ ಹಾಕ್ತೀವಿ. ಸ್ವಲ್ಪ ಜಜ್ಜಿರೋ ಶುಂಠಿ ಇದು ತುರಿದ್ರೆ ಬಾಯಿ ಸಿಗುತ್ತೆ, ಚೆನ್ನಾಗಿ ಜಜ್ಜಿದ್ದೀನಿ. ಸ್ವಲ್ಪ ಜಜ್ಜಿರೋದೇ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಹಾಕೋಣ. ಮತ್ತು ಇಲ್ಲಿ ಒಂದು ಹಸಿರು ಮೆಣಸಿನ್ಕಾಯಿನೂ ಹಾಕ್ಕೊಳ್ಬೋದು. ನಾವು ಒಗ್ಗರಣೆ ಮಾಡೋದಾದರೆ ಹಸಿರು ಮೆಣಸಿನ್ಕಾಯಿ ಹಾಕಿದ್ರೆ ನಡೆಯುತ್ತೆ. ಹಸಿರು ಮೆಣಸಿನ್ಕಾಯಿ ಅಂದರೆ ಬಾಯಿ ಸಿಗುತ್ತೆ. ಸ್ವಲ್ಪ ಕಾಳು ಮೆಣಸು ಪುಡಿನೂ ಸೇರಿಸೋಣ. ಹಸಿ ಶುಂಠಿ ಇಲ್ಲ ಅಂದರೆ ಒಣ ಶುಂಠಿ ಪುಡಿನಾದರೂ ಹಾಕ್ಕೊಳ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡೋಣ ಇದನ್ನು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ, ಎಲ್ಲ ಮಿಕ್ಸ್ ಆಗಿದೆ. ಇವಾಗ ಕಟ್ಟೋಣ. ನಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಕಟ್ಕೊಂಬಿಡೋಣ. ಸ್ವಲ್ಪ ಬಿಸಿ ಇದ್ರೇ ಚೆನ್ನಾಗಿ, ತಣ್ಣಗಾದರೆ ಚೆನ್ನಾಗಿ ಆಗಲ್ಲ. ಇದೆ ನಾವು ಇಲ್ಲೇ ಮೇಲೆ ಕಟ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಇದೆ, ಸ್ವಲ್ಪ ಏನು ತುಂಬಾ ಬಿಸಿ ಇದೆ. ಸ್ವಲ್ಪ ತಣ್ಣೀರಲ್ಲಿ ಕೈ ಹತ್ಕೊಂಡು ಕಟ್ಟಬೇಕಾಗತ್ತೆ. ಬಿಸಿ ಇದ್ದಾಗನೇ ಕಟ್ಟಬೇಕು ಬುತ್ತಿ ಉಂಡೆನ. ತುಂಬ ಟೇಸ್ಟು. ಮತ್ತು ಈ ಬೇಸಿಗೆನಲ್ಲಂತೂ ನಮ್ಮ ಮನೆಗಳಲ್ಲಿ ಬುತ್ತಿ ಉಂಡೆ ಇದ್ದೇ ಇರ್ತವೆ. ರೊಟ್ಟಿ ಜೊತೆಗೆ ಬುತ್ತಿ ಉಂಡೆ ಈ ಥರ ಎಲ್ಲವನ್ನು ಕಟ್ಕೊಂಬಿಡೋಣ. ಇವಾಗ ಬುತ್ತಿ ಉಂಡೆ ಕಟ್ಟಿದ್ದೀನಿ, ರೆಡಿಯಾಗಿದೆ. ಇವಾಗ ರೊಟ್ಟಿ ಮೇಲೆ ಸರ್ವ್ ಹಾಕ್ಕೊಂಬಿಡೋಣ. ನಮ್ಮಲ್ಲಿ ಸ್ವಲ್ಪ ಹಿಂಗೇನೆ ಹೊರಗೆ ಹೋದರೆ ಇದೇ ಥರ ಊಟ ಮಾಡೋದು. ರೊಟ್ಟಿ ಮೇಲೆ ಬುತ್ತಿ ಉಂಡೆ, ಎರಡು ರೊಟ್ಟಿ ಒಂದು ಬುತ್ತಿ ಉಂಡೆ ಇಡ್ತೀವಿ. ನಾನು ವೀಡಿಯೋಕ್ಕೋಸ್ಕರ ಇದು ಶೇಂಗಾ ಚಟ್ನಿ ಪುಡಿ, ಇದು ಶೇಂಗಾ ಚಟ್ನಿ ಪುಡಿ. ಮತ್ತು ಇಲ್ಲಿ ಇದು ಒಣ ಕೊಬ್ಬರಿ, ಇದು ಒಣ ಕೊಬ್ಬರಿ ಸ್ವಲ್ಪ ಕಡಲೆ ಹಾಕಿದ್ದೀನಿ. ಪಲ್ಯಗಳೆಲ್ಲ ತೋರ್ಸೋಕ್ಕಾಗಲಿಲ್ಲ, ಪಲ್ಯ ನಾವು ಲೇಟ್ ಮಾಡೋದು. ಇಲ್ಲಿ ಜುನ್ಕನೇ ಇದೆ. ಜುನ್ಕ ಒಂದಿನ ಮುಂಚೆನೇ ಮಾಡಿಟ್ಬಿಡ್ತೀವಿ, ಸಂಕ್ರಾಂತಿಗಿಂತ ಒಂದಿನ ಮುಂಚೆನೇ ಜುನ್ಕ ಮಾಡಿಟ್ಬಿಡ್ತೀವಿ. ಅದೇನೂ ಆಗಲ್ಲ, ಅದು ಈ ಥರ ಪೀಸ್ ಕಟ್ ಮಾಡಿದರೆ ಏನಾಗಲ್ಲ. ಜುನ್ಕ ಮಾಡಿದ್ದೀನಿ. ಇವಾಗ ಸ್ವಲ್ಪ ಈರುಳ್ಳಿನೂ ಇರುತ್ತೆ, ನಮಗೆ ಈರುಳ್ಳಿ ಬೇಕೇ ಬೇಕು ರೊಟ್ಟಿ ಜೊತೆಗೆ. ಮತ್ತಿಲ್ಲಿ ಬೇಕಂದರೆ ಹಸಿರು ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ ಒಂದು ಬೇಕಾಗುತ್ತೆ, ಅದನ್ನು ಮಾಡಿಲ್ಲ, ಅದಕ್ಕೆ ಇಲ್ಲಿ ನಾನು ಹಸಿರು ಮೆಣಸಿನ್ಕಾಯಿ ಸುಟ್ಟಿರೋದಿದು. ಹಾಗಿಲ್ಲಿ ಸಂಕ್ರಾಂತಿ ಹಬ್ಬದ ವಿಶೇಷ ಬುತ್ತಿ ಉಂಡೆ ರೊಟ್ಟಿ ಚಟ್ನಿ ಪುಡಿ ಮತ್ತು ಜುನ್ಕ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.